ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಹಾಗೂ ರಾಜನಾಳ, ಹಂಜಗಿ ಹಾಗೂ ನಿಂಬಾಳ ಕೆರೆಗಳನ್ನು ತುಂಬಿಸಿ ಜನಜಾನುವಾರುಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಎಂದು ಇಂಡಿ ನಗರದಲ್ಲಿ ಇರುವ ಮಿನಿ ವಿಧಾನಸೌಧದ ಮುಂದೆ ಕೆಲಹೊತ್ತು ರೈತರು ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಮುಖಂಡರಾದ ಗುರುನಾಥ ಬಗ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತರ ಮನವಿ ಸ್ವೀಕರಿಸಲು ಬಂದ ಇಂಡಿ ಗ್ರೇಡ್ 2 ತಹಸೀಲ್ದಾರ್ ಧನ್ಪಾಲ್ ಶೆಟ್ಟಿ ದೇವೂರ್ ಅವರು ರೈತರ ಮನವಿ ಸ್ವೀಕರಿಸಿದರು. ಆದರೂ ಕೂಡ ರೈತರು ಇಂಡಿ ಉಪವಿಭಾಗಾಧಿಕಾರಿ ಅಬಿದ್ ಗದ್ಯಾಳ್ ಅವರು ಬರುವವರೆಗೂ ನಾವು ಇಲ್ಲಿ ತೆರಳುವುದಿಲ್ಲ ಎಂದು ಪಟ್ಟು ಹಿಡಿದರು. ಮಿನಿ ವಿಧಾನಸೌಧ ಮುಂದೆ ಕುಳಿತರು ಹಾಗೂ ಈ ಸಂದರ್ಭದಲ್ಲಿ ಮುಖಂಡರಾದ ಈರಣ್ಣ ಗೋಟ್ಯಾಳ, ರಾಮಗೊಂಡ ಚೌಹಾಣ್, ದರೆಪ್ಪ, ಸುಧಾಮ್, ಭರ್ಮಣ ತೆನ್ನಹಳ್ಳಿ, ಯಮನೂರು ಕಸ್ಕಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sachin Indi, NKS TV4 news, Vijayapura.
2024ನೇ ತಾರೀಕಿನ ದಿವಸ AC ಸಾಹೇಬರು, ತಹಸೀಲ್ದಾರರು ಎಲ್ಲ ರೈತರಿಗೆ ಒಂದು ನೋಟಿಸ್ ಮಾಡಿದ್ರು. ಯಾವ ಕೆರೆಗಳು, ಬಾವಿಗಳು ನೀರಾವರಿ ನೀರು ಸಲುವಾಗಿ ನಾವು ಮುಟ್ಟುಗೋಲು ಹಾಕೋತೇವೆ ಅನ್ನೋದು ನಿಮ್ದೇನು ಅಬ್ಜೆಕ್ಷನ್ ಕೇಳಿದ್ರು ಅವರು. ಅವಾಗ ನಾವು ಒಂದು ಡಿಸ್ಕಷನ್, ಎಲ್ಲ ರೈತರ ಸಮಕ್ಷ ಒಂದು ಡಿಸ್ಕಷನ್ ನಡೀತು. ಆ ಡಿಸ್ಕಷನ್ದೊಳಗೆ ನಾವು ಏನು ಕುಂದು ಕೊಡ್ತಾರಲ್ಲ ಹೇಳಿದ್ದೇವೆ ಅವ್ರು. ಎಲ್ಲ ಏನು ನಮ್ಮ ತಿಡಗುಂದಿ ಬ್ರಾಂಚ್ ಕೆನಾಲಿಂದ ಏನು ನೀರಾವರಿ ಕೆರೆಗಳು ಏನು ತುಂಬ್ತಲ್ಲ, ಎಲ್ಲಕ್ಕೂ ತಾರತಮ್ಯ ಮಾಡೋದು ಸರಿಯಾಗಿ ಎಲ್ಲರಿಗೂ ನೀರು ಹರಿಸ್ಬೇಕಂತ ಒಂದು ವಿಚಾರ ಇತ್ತು. ಅದು ಎಲ್ಲೆಲ್ಲಿ ನ್ಯೂನತೆ ಅವರಿಗೆ ಪಾಯಿಂಟ್ ಮಾಡಿ ಒಂದು ರೇಟಿಂಗ್ ಒಂದು ಅರ್ಜಿ ಕೊಟ್ಟಿದ್ದೆವು. ಆದ್ರೆ ಇಲ್ಲಿವರೆಗೆ ಅವ್ರು ಏನು ಮಾಡಿಲ್ಲ. ಒಂದು ಬರೇ ಒಂದು ಆ ಯಾರಿಗೆ ಕೊಳ್ಳಕ್ಕೆ ಅವ್ರಿಗೆ ಕಾರ್ಯಪಾಲಕರಿಗೆ ಕಳಿಸಿದೇವು ಒಂದು ನೋಟಿಸ್ ಕಳಿಸ್ತಾರೆ ಮಾತ್ರ, ಪ್ರಾಕ್ಟಿಕಲ್ ಒಳಗೆ ಏನೂ ಆಗಿಲ್ಲ. ಆಗ್ಬೇಕಾದ ಏನಂದ್ರೆ ಭುಯ್ಯಾರ್ ಪ್ಯಾಕೇಜ್ ಒಳಗೆ ನೀರ ಬರುವಂಥದ್ದು ತಳವಾರಗ ಕೆರೆ, ಹಂಜಿಗೆ ಕೆರೆ, ನಮ್ಮದು ಅತ್ತರ್ಗ ಕೆರೆಗೆ ಹೋಗಿ ಮುಂದೆಲ್ಲ ಮುಂದೆ ಹೋಗುವಂಥ ಕೆರೆ ನೀರು ಇರ್ಬೋದು. ಜೀರೋದಿಂದ 6 ಕಿಲೋಮೀಟರ್ ತನಕ ಪೈಪ್ಲೈನ್ ಪೂರ ಎಲ್ಲ ಹಾಳಾಗಿ ಹೋಗ್ಯದ. ಬದಲಾಗಿ ಮಾಡಿ ಹ್ಯಾಂಡ್ರ ಕೋರಿ ಮಾಡ್ಕೊಂಡು ನೀರ ಕೆರೆಗಳು ತುಂಬ್ರಿ ಅಂತ ಹೇಳಿ ಏನು ಕೆಲಸ ಮಾಡ ಮುಂದೆ ಏನು ತಿಡುಗುಂಟಿ ಅದು 5 ಕಿಲೋ ತುಂಬೋದ ಬೇಗಂತಲ ಭೂತ್ನಾಳ ಕೆರೆ ಒಳಗೆ ಯೋಜನೆ ಅದು. ಅದನ್ನ ಯಾಕಂದ್ರ ಆ ಬಂದ್ ಮಾಡಿದಾಗ ಆ ತಿಡುಗುಂದಿ ತಲಂದ ಏನ್ ನೀರು ಬರ್ತಾ ಅದನ್ನ ತಗೊಂಡು ತಿಡುಗುಂದಿ ಕೆರೆಗೂ ಆಮೇಲೆ ಭೂತ್ನಾಳ ಕೆರೆಗೂ ತುಂಬ್ತಾರೆ. ಹಿಂಗಾಗಿ ನೀರೇ ಬರಲ್ಲ. ಎಷ್ಟು ಪ್ರಮಾಣ ನೀರು ಬಂದ ಮಾತ್ರ ಟೇಲ್ ಏನು ತಡವಲಗದ, ತಡವಲಕ್ಕೆ ನೀರೇ ಬರಲ್ರು. ಆದ್ರೆ ಗಸ್ತಿಯರೇ ಪೊಲೀಸರು ಅವರು ಗಸ್ತಿ ಮಾಡುತ್ತ ನೋಟಿಸ್ ಕೊಡ್ತಾರೆ. RC ಅವರು ಸಹಿತ ಆರ್ಡರ್ ಕೊಟ್ಟಾರ, ಆದ್ರೂ ಆಗಿಲ್ಲ. ಏನ್ ಮಾಡುದ ಕೆರೆಗೆ ನೀರು ಯಾರೋ ಅದಕ್ಕೆ ನಾವು ಇವತ್ತು ಏನ್ ಮಾಡಿದ್ವಿ, ಈ ತರ ಒಂದು ಹುಡುಗಟ್ಟೆ ಹುಡುಗ ಒಂದು ರೈತರ ಸುತ್ತ ರೈತರಿಗೆ ಎಲ್ಲ ಕಾಳು ಹಾಕ್ತಾರೆ, ನೀವು ಕಾಳಬೇಡ್ರಿ. ಮೊದಲೇ ಹೈರಾಣ ಅದ, ನಿಂಬೆ ನಾಡು ನಿಂಬೆ ಮಾಡು ಅಂತ ಹೇಳಿ ಇಂಡಿಗೆ ಹೆಸರು ಕೊಟ್ಟಿರಿ. ನಿಂಬೆ ಅಭಿವೃದ್ಧಿ ಮಂಡಳಿ ಆ ನಿಂಬೆ ಕೂಡ ಒಣಗಿ ನಿಂಬೆಗೆ ಇಲ್ಲಿ ತಾಲೂಕಿಗೆ ಹೆಸರು ಹಾಕ್ತಾರೆ.
ಆತ.
ಅಂದ್ರೆ ನೋಡ್ರಿ, ಟೇಲ್ ಎಂಡ್ ಇದೆ ಅದು. ಟೇಲ್ ಎಂಡ್ ಇದೆ, ನಮ್ಗೆ ಯಾರಿಗೂ ಕನ್ಸಿಡರ್ ಮಾಡಂಗಿಲ್ಲ. ಮೊದಲಿನವರು ಬಡ ಬಡ ಹೊಡ್ಕೊಂಡ್ ಬಿಡ್ತಾರೆ, ಅವ್ರ ಮೇಲೆ ರಿಸ್ಟ್ರಿಕ್ಷನ್ ಹಾಕಂಗಿಲ್ಲ. ಇವರು ನಿಂತ ಕೆಲಸ ಸರಿಯಾಗಿ ಮಾಡಲ್ಲ, ಡಿಪಾರ್ಟ್ಮೆಂಟ್ಗಳು ಮಾಡಂಗಿಲ್ಲ, ಪೊಲೀಸ್ ಇಲಾಖೆಯವರು ಮಾಡಕ್ಕಿಲ್ಲ, ಮತ್ತೆ ಇವರು ಪೊಲೀಸ್ ಇಲಾಖೆಯವರು ತಿಳಿಸ್ಲಿಕ್ಕಿಲ್ಲ. DC ಅವರು SP ಅವರು ಕರೆಕ್ಟ್ ಆಗಿ ಡಿಸಿಷನ್ ತಗೋತಾರೆ, ಅದು ಇಂಪ್ಲಿಮೆಂಟ್ ಮಾತ್ರ ಮಾಡಂಗಿಲ್ಲ.
ಅಂದ್ರ ಮೇಲಾಧಿಕಾರಿಗಳು ಹೇಳಿರ್ತಕ್ಕಂಥದ್ದು ಕೆಳ ಅಧಿಕಾರಿಗಳು ಮಾಡ್ತಾ ಇಲ್ಲ ಅನ್ನುವಂತ ಆರೋಪ ನಿಮ್ಮ.
ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಹೌದು,
ಇವಾಗ ಯಾಕಂದ್ರೆ ಇದೇ ಫಸ್ಟ್ ಅಲ್ಲ, ನೀವು ಅನೇಕ ಬಾರಿ DC ಅವ್ರಿಗೆ ಮನವಿ ಮಾಡಿದಿರಿ, ಬಿಜಾಪುರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಕೂಡ ಮಾಡಿದಿರಿ, ಆದ್ರೂ ಕೂಡ ಈ ಸಮಸ್ಯೆ ಇತ್ಯರ್ಥ ಆಗ್ತಾ ಇಲ್ಲ, ಯಾಕೆ ಅಂತ?
ಇದು ಯಾಕಂದ್ರೆ ನೋಡ್ರಿ, ಇವ್ರ ಸ್ಟ್ರಾಟಜಿ ಏನಂದ್ರೆ ರೈತರಿಗೆ ಹೊಡೆದಾಡ್ತಾ ಇಲ್ಲ ಅಂತ ವಿಚಾರದಾಗ ಅದಾರ. ಇವ್ರ ವಿರುದ್ಧ ಅದೇ ಅವರೋ ಹೊಡೆದಾಡ್ ಸತ್ತು ನಾವು ಸುಳಿತಿದ್ದೇವೆ ಲೆಕ್ಕಕ್ಕೆ ಬರ್ತಾ ಇದ್ವಿ. ಆಕ್ಚುಲ್ ನಾವು ರೈತರು ಬರುವಂತ ಪ್ರಶ್ನೆ ಬರಬಾರ್ದು. ಆ ಇಲಾಖೆ ಅದು ಪ್ರೊಟೆಕ್ಷನ್ ಕೊಡೋ ಪೊಲೀಸ್ ಇಲಾಖೆ, ಇವರು ನ್ಯಾಯ ಕೊಡುವಂತ ರೆವೆನ್ಯೂದವ್ರು ಮಾಡ್ಬೇಕು.
ಇಲ್ಲಿ ಎಲ್ಲೋ ಒಂದ್ ತೌಲಿ ಅಧಿಕಾರಿಗಳು ತಡವಲಗ ರೈತರ ಮ್ಯಾಗೆ ಗೂಬೆ ಕೂಡಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರ, ಅದು ಕೂಡ ತಮ್ಮ ಗಮನಕ್ಕೆ ಏನಾದ್ರೂ ಇದೆ ಸರ್?
ಇಲ್ಲ, ಗೂಬೆ ಕೊಡಿಸು ಅಂದ್ರೆ ಅನಿವಾರ್ಯಕ್ಕೆ ಯಾರೋ ಒಬ್ಬ ರೈತರು ಹೋಗಿರ್ಬೇಕು, ನಮ್ಗೆ ಯಾಕೆ ನೀರಿಲ್ಲ ಕೇಳಿರ್ಬೇಕು, ಮಾತಾಡಿರ್ಬೇಕು, ಏನ್ರ ಮಾತಾಡೋದು ಹೆಚ್ಚು ಮಾತಾಡೋಕಿಲ್ಲ ಅನ್ನಂಗಿಲ್ಲ. ಆದ್ರೆ ಅನಿವಾರ್ಯಕ್ಕಾಗಿ ಮಾಡಿರ್ತಾರೆ ಹೊರತಾಗಿ ಆ ನೀರೇ ಬರಲ್ಲ, ನೀರು ಬರಲ್ಲ ಅವರೇ ಹೋಗ್ತಾರೆ, ಹೋಗಂಗಿಲ್ಲ.
ಅಂದ್ರ ರೈತರು ಕೇಳೋದು ತಪ್ಪೇನ್ ಸರ್? ರೈತರು ಕೇಳೋದು ಯಾಕೆ ಅವರು ಅಂದ್ರ ತಡವಲಗ ರೈತರನ್ನೇ ಅವರು ಇದು ಮಾಡ್ತಾ ಇಲ್ಲ, ಅವ್ರು ಹಾಗಿದೆ, ರೈತರದ್ದು ಹಂಗಿದೆ ಇದೆ ಅಂತ ಸುಮ್ಮನೆ ಇಲ್ಲ ಸಲ್ಲದು ಆ ರೈತರ ಮ್ಯಾಗೆ ಒಂದು ನೆಪ ಹೇಳ್ತಾರ.
ಕೇಳ್ಬೇಕಲ್ಲ. ಇವ್ರಿಗೆ ಸರಿಯಾಗಿ ಕಾನೂನು ಜ್ಞಾನ ಇಲ್ಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ನೀರಾವರಿ ಯೋಜನೆ ಒಳಗ ಫಸ್ಟ್ ಟೇಲ್ ಎಂಡ್ ತಡವಲಗ ಯಾವುದೇ ಇರಲಿ ಮತ್ತೊಂದು ಯಾವುದೇ ಹಳ್ಳಿ ಇದ್ರು ಸಹಿತ ಟೇಲ್ ಎಂಡಿಗೆ ಬಂದು ನೀರು ಕೊಟ್ಟು ಮುಂದೆ ಕೊಡ್ಬೇಕಂತ ಕಾನೂನೊಳಗೆ ಐತಿ. ಅದನ್ನೇ ಗಾಳಿಗೆ ತೂರ್ತಿ ತಡವಲ ರೈತರು ಬೈದ ತಪ್ಪಾಗ್ತಿದ್ರು. ಅವ್ರ ಏನೋ ವಿಮರ್ಶೆ ಮಾಡ್ಕೋಬೇಕು, ಆತ್ಮ ವಿಮರ್ಶೆ ಮಾಡ್ಕೋಬೇಕು. ನೀರಾವರಿ ಕಾನೂನು ಹೇಳ್ತಾ ಅದ್ರ ಪ್ರಕಾರ ತಡವಲಗ ಮುಗಿಸ್ಕೊಂಡು ಮುಂದೆ ಹೋಗ್ಬೇಕು. ಕುಡಿ ನೀರೆಲ್ಲ ಅಂಜಿಗೆ ನಾವು ಅಬ್ಜೆಕ್ಷನ್ ಇಲ್ಲ, ಅಂಜಿಗೆ ತುಂಬಲಿ, ಅವರು ತುಂಬಲಿ, ಇವರು ತುಂಬಲಿ. 1.8 TMC ಅಂದ್ರೆ ನೀರ ಇವೆಲ್ಲ ತುಂಬಿದ್ರು ನೀರು ಉಳಿತಾವ್ರು.
12 ಕೆರೆ ತುಂಬಿ ನೀರು ಉಳಿತಾರ TMC.
ಹಾ, ಉಳಿತಾವ. ಆದ್ರೂ ನಮ್ಗೆ ನೀರು ಕೊಡಲ್ಲ. ಇದು ಏನ್ ಗೋಲ್ಮಾಲ್ ಮಾಡ್ತಾರೆ ಗೊತ್ತ? ನಮ್ಮ ಹೆಸರು ಮ್ಯಾಗನ ತೆಳಗ್ ಹೋಗ್ತಾವೋ, ತೆಲಂಗಾಣಕ್ಕೆ ಹೋಗ್ತಾವೋ, ಆಂಧ್ರಕ್ಕೆ ಹೋಗ್ತಾವೋ, ನಮ್ಗೆ ಏನು ಗೊತ್ತಾಗೋದಿಲ್ಲ. ಏನ್ ನಾರಾಯಣಪುರ ಜಲಾಶಯಕ್ಕೆ ಹೋಗ್ತಾವೋ,
ಇಲ್ಲ, ತಾವು ಬಹಳಷ್ಟು ಅನುಭವಿಸ್ತ್ರಿ, ಅದು ಗೊತ್ತಿಲ್ಲ.
ಏನ್ ಮಾಡುದ್ರಿ? ಅನುಭವ ಎಲ್ಲ ಅದು ಏನ್ ಮಾಡುದ್ರಿ? ಇಂಪ್ಲಿಮೆಂಟ್ ಮಾಡಲ್ರಿ. ಒಬ್ಬರೇ ಆ ನೀರ್ ಬಿಡೋರು ನಮ್ಗೆ ಯಾರು ರೈತರು ಕೇಳಲ್ರಿ. ಅವ್ನಿಗೆ ಯಾರೋ 1,000 ಪಾಸಿ ಕೊಟ್ರೆ ಅವ್ರು ಹೊಡೆದ್ ಬಿಡ್ತಾರ. ಅಲ್ಲಿ ಏನ್ ಮಾಡೋದು?
ಈ ತರ ನಡೆದದ್ರಿ ಅಲ್ಲಿ ಆ ಇಲ್ಲಿ.
ಈ ತರ ನೋಡಿದ್ರಿ ಪ್ರತಿಯೊಂದು ಹೆಂಗೆ
ಗೋವಿಂದಪುರದಾಗ 15 ದಿವಸ ಗೋವಿಂದ ರಾಠೋಡೆ ಕಾಡ್ತ ನಮ್ಗ. ಗೋವಿಂದ ರಾಠೋಡೆ ನೀರ್ ಬಿಡ್ಲಿಲ್ಲ.
ರಾಠೋಡ ಅವರು SP ಅವ್ರು ಎಲ್ಲ ತಮ್ಮ ಪ್ರಕಾರ ಮಾಡಿರ್ತಾರೆ, ಇಂಪ್ಲಿಮೆಂಟ್ ಮಾಡೋರು ಇವರು. ಇವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ನಮ್ ಕೂಡ ಎಲ್ಲ ಕೊಡ್ತಾರ ಅವ್ರು. PSIಗಳು, DSP, CPI ಅವ್ರು ಎಲ್ಲ ಹೇಳಿದವರು ನೋಡಪ್ಪ ಅವ್ರ ಇಲಾಖೆ ಅಂತ ಕೇಳಿದ್ರೆ ನಾವು ರಕ್ಷಣೆ ಪ್ರೊಟೆಕ್ಷನ್.
ಯಾರಂತ ಕೊಡಿ ನಮ್ಗೆ. ಯಾರು ಕೊಡಿ.
ನೀವು
ಎಲ್ಲ ಗೊತ್ತಿರ್ತದೆ ಯಾರು ಕೊಡ್ಬೇಕು.
ಅಂದ್ರೆ
ನೀವು ನೇಮಿಸಿರೋ ವ್ಯಕ್ತಿಗಳೇ ಅವರೇ ಮಾಡಿರ್ತಾರೆ.
ಸಾಹೇಬ್ರ ಒಂದ್ ನಿಮಿಷ ಕೇಳ್ರಿ ಸರಿ, ನೀವು ಸಮಸ್ಯೆ ಅನ್ಬೇಡ್ರಿ.
ಹೊರಗ್ ಮಾಡೋರು ಯಾರು?
ಅವ್ರ ಮೇಲೆ ಕ್ರಮ ಕೈಗೊಳ್ರಿ, ಅವ್ರು ಬರ್ತಾರೆ.
ಅವರು ಡಿಪಾರ್ಟ್ಮೆಂಟ್ದಾಗ ಈ ಏರಿಯಾದಾಗ ಇವ್ರದತ್ತ ಒಂದು ಐತಲ್ರಿ ಜವಾಬ್ದಾರಿ ಹಾಕ್ರಲ್ಲ.
ಇದು ಹಾಕಿದ್ದೀವಿ ಈಗ ಆಲ್ರೆಡಿ ನೋಡಿ. ನಾವು ಎಲ್ಲರೂ ವಾಚ್ ಅಂಡ್ ವಾರ್ಡ್ರಿಗೆ ನಾವು 24x7 ಅನ್ನ ಸಿಬ್ಬಂದಿಗಳನ್ನ ಹಾಕಿದ್ದೀವಿ.
ಇಲ್ಲ ಅವ್ರು ಸಸ್ಪೆಂಡ್ ಮಾಡ್ರಿ, ಯಾವ ನೋಡ್ರಿ ಅವ. ಹೌದಾ ಸರ್?
24x7 ಹಾಕಿದೀವಿ ಅವ್ರಿಗೆ.
ಸರ್ ಸರ್
ನೀವು ಕಾಗಲ್ದಾಗ ಹಾಕಿರಿ.
ಕೊಡ್ಬೇಕು ನೀರು ಅವ್ರಿಗೆ.
ನೀರು ನೀರ್ ಮಾಡ್ತಾ ಇದಾರ್ರಿ. ನೀವು ಹಾಕಿರಿ, ರಿಪೋರ್ಟ್ ಮಾಡೋದು ಹಾಕಿರಿ, ಯಾವ ಅಲ್ಲಿ ಇಲ್ಲ. ಅವ್ನು ಸಸ್ಪೆಂಡ್ ಮಾಡ್ತೀವಿ, ಹೊತ್ತು ಮಾಡಿ ಆರ್ಡರ್ ಮಾಡ್ರಿ, ನಾಳೆ ಮುಂದೆ ಹೋಗಿ ಹೆಂಡ್ರ ಮಕ್ಕಳು ತೊಗೊಂಡ್ಬಿಡ್ಬೇಡ ಮುಸ್ಲಿಂ ಮಗ ನೀವು.
ನೋಡ್ರಿ ಅವ್ರು ಹೆಂಗ್ ಹಾಕ್ತಾರೆ, ಓಡಾಡ್ತಾರೆ ಓಡಾಡ್ತಾರೆ ಎಲ್ಲಾರು.
ಆರಾಮ ಪುಕ್ಷಟ್ಲೆ ಗಾಡಿ ಸಿಗ್ತದ, AC ಗಾಡಿ ಅದ, ಇವ್ರು ನೂಸ ಮಕ್ಕಳಿಗೆ.
ನಂಬಿಕೆ ಇಲ್ಲ ಅವ್ರಿಗೆ. ನಾವು ನಿಮ್ಗೆ ಹೇಳ್ತೀವ್ರಿ, ನೀವು ನಮ್ಗೆ ಹೇಳ್ತೀರಿ, ಆದ್ರೆ ಅವ್ರು ನೀವು ಅಂದಾಗ ನಾವು ಅಂದಾಗ ಹಿಂಗ ಇರ್ತೇವೆ.
ಮನ್ಯಾಗ ಕೂತ್ ಕೇಸಿಂದ ಚೈನ್ ಹೊಡಿತಾರ. ಅಲ್ಲ, ಆರಾಮ ಪುಕ್ಷಟ್ಲಿಗೆ ಎಣ್ಣೆ ಅದ, ಬೊಲೋರ ಗಾಡಿ ಅದ, ಸುಮ್ ಹೋಯ್ ಮುಕ್ಕೊಂಡ್ಬಿಡ್ತಾರ, ಎಸಿ ಗಾಳಿ ಇರ್ತದ, ಫ್ಯಾನ್ ಇರ್ತದ. ಉಸು ನಾವು ರೈತರು ತೊಗೊಂಡು ಉಸ್ತದ, ಅವ್ರ ತೊಗೊಂಡು ಏನು ಉಸ್ತದ ಅಲ್ಲಿ?
ಅವ್ರು ಎಷ್ಟು ಕಿಲೋಮೀಟರ್ ಅವ್ರ ಸಿಬ್ಬಂದಿ
ಅವ್ರು ಸಸ್ಪೆಂಡ್ ಮಾಡ್ತಾರೆ.
ಅವು ಮೊದಲು ಯಾವ ತುಂಬ ಕೇಸಿಂದ ಹಿಂದಿರ್ತಾವ.
ಆರ್ಡರ್ ಮಾಡ್ಬೇಕು, ಸಸ್ಪೆಂಡ್ ಮಾಡಿ ನೋಡಿ, ಹಕ್ಮಂಡ್ ಮಾಡ್ರಿ ಆದೇಶ ಇದ್ರ
ಮಾಡಿ ಹೋಗಿಲ್ಲಲ್ರಿ ನಾವು.
ತುಂಬಾದ ಬಿಟ್ಟಿಗೆ ಹಿಂದ್ ಹೊಡಿತಾರ ಅಲ್ಲಿ.
ಯಾವ ಓಡಿ ಬರ್ತಾರ ಮಕ್ಕಳು?
ಕೆರೆ ತುಂಬ ಯಾವ್ದಾರಿಲ್ಲ.
ಜೆಸಿಬಿ ಹಚ್ಚಿ ಹೊಡಿತಾರ, ಕೊಬ್ಬರಿ ಹಚ್ಚಿ ಹೊಡಿತಾರ, ನೀರ್ ಆ ಕಡೆ ಹೋಗ್ತಾವ. ಇಲ್ಲಿ ಅವ್ರು ಏನ್ ಮಾಡ್ಬೇಕು? ಹೊಯ್ಕೋಬೇಕು ಏನ್? ಹೋಗ್ತಾ ಕೂತ್ಕೋತಾವ.
ಸರ್, ಒಂದ್ ನಿಮಿಷ, ಒಂದ್ ಟ್ಯಾಂಕರ್ ಹಚ್ಚಿರಿ.
ಮಾನ್ಯ ILC ರೀ, ಆ ಗೊರ್ನಾಳ ಹಾಕ್ಯಾರ, ಅದೇ ಊರಿಗೆ ಕೇಟ್ಟು ಅವ ಹಾಕ್ಯಾರ.
ಒಂದ್ ಟ್ಯಾಂಕರ್ ನೀರ್ ಎಷ್ಟ್ ಬರ್ತದ್ರಿ? ಒಬ್ಬ ರೈತರಿಗೆ 100 ಬೆಂಗಳೂರು ಇರ್ತದ, ಒಂದ್
ನಾ ಮುಂದೆ ಹೊಡ್ಕೊಂಡ್ ಬರ್ಬೇಕು, ಅವ್ನ ನೋಡ್ಕೋಬೇಕಲ್ಲಿ.
ನನಗಪ್ಪ
ಅದೇ ಹಳ್ಳಹರಿ ಹರಿಸಿದ್ರೆ ಎಲ್ಲರಿಗೂ ನೀರ್ ಆಕತಿ.
ಅವ್ರಿಗೆ ಫೋನ್ ಹಚ್ಚಿ ಮಾತಾಡ್ತಾರೆ ಸಾಹೇಬ್ಗಳು.
ಟ್ಯಾಂಕರ್ ಹಚ್ಚೋದ್ ಅವಶ್ಯಕತೆ ಇಲ್ರಿ.
ಟ್ಯಾಂಕರ್
ಕೆರೆಗೆ ನೀರ್ ಹಚ್ಚಿ ಟ್ಯಾಂಕರ್ ಹಚ್ಚಿ ಹೊಡಿತಾರ.
ಎಲ್ಲ ಸರ್ವೆ ಟ್ಯಾಂಕರ್.
ಟ್ಯಾಂಕರ್ ಹಚ್ಚಿರತ್ತೇಳಿ ಅವ್ರು ನೀರ್ ಬರ್ಬಿಡಲ್ಲ.